ಬೆಂಗಳೂರಿನಲ್ಲಿ ನೀರಿಗಾಗಿ ಸಾಲುಗಟ್ಟಿ ನಿಲ್ಲುವ ಪರಿಸ್ಥಿತಿ ಎದುರಾಗಿದ್ದು, ಜನರ ಜೀವನ ಶೈಲಿಯನ್ನೇ ಬದಲಾಯಿಸುತ್ತಿದೆ. ಈಗ ಆಸ್ಪತ್ರೆಗಳಿಗೂ ನೀರಿನ ಬಿಸಿ ತಟ್ಟಿದೆ. ಇದರ ನಡುವೆ ಹೋಳಿ ಹಬ್ಬಕ್ಕೂ ಜಲಸಂಕಷ್ಟ ಎದುರಾಗಿದೆ.
ಕುಡಿಯೋದಕ್ಕೆ ನೀರಿಲ್ಲ, ಮನೆ ಬಳಕೆಗೂ ನೀರಿಲ್ಲ, ಶಾಲೆಯಲ್ಲೂ ಜಲಸಂಕಷ್ಟ, ಹೋಟೆಲ್ನಲ್ಲೂ ನೀರಿನ ಕಂಟಕ. ಈಗ ಆಸ್ಪತ್ರೆಯಲ್ಲೂ ಜೀವಜಲಕ್ಕಾಗಿ ಪರದಾಟ ನಡೆದಿದೆ. ಆಸ್ಪತ್ರೆಗಳಿಗೂ ತಟ್ಟಿದ ಜಲಕಂಟಕ. ಬೆಂಗಳೂರಿನ ಆಸ್ಪತ್ರೆಗಳಲ್ಲಿ ನೀರಿಲ್ಲ, ನೀರಿಲ್ಲ. ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯಿಂದ ಹಿಡಿದು ಶುಚಿತ್ವದವರೆಗೂ ನೀರು ಬೇಕೇ ಬೇಕು. ಆದ್ರೀಗ ಬೆಂಗಳೂರಿನ ಆಸ್ಪತ್ರೆಗಳಿಗೆ ನೀರಿನ ಬಿಸಿ ತಟ್ಟಿದೆ. ಮೆಜೆಸ್ಟಿಕ್ನಲ್ಲಿರುವ ಆಯುರ್ವೇದ ಹಾಗೂ ಯುನಾನಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯಕ್ಕೂ ನೀರಿನ ಎಫೆಕ್ಟ್ ಎದುರಾಗಿದೆ. ನೀರಿನ ಮಿತ ಬಳಕೆಗೆ ವೈದ್ಯಕೀಯ ಸಿಬ್ಬಂದಿ ಹಾಗೂ ರೋಗಿಗಳಿಗೆ ಸೂಚಿಸಲಾಗಿದೆ. ಹೆಚ್ಚಾಗಿ ನೀರು ಬಳಸಿ ಮಾಡುವ ಚಿಕಿತ್ಸೆಗಳಿಗೆ ಪರ್ಯಾಯ ಚಿಕಿತ್ಸಾ ಕ್ರಮಗಳ ಮೊರೆ ಹೋಗಿದ್ದು ರೋಗಿಗಳು ಪರಿತಪಿಸುವಂತಾಗಿದೆ.
ನಾವು ಬಳಕೆಗೆ ಪೇಷಂಟ್ಸಿಗೆ ಮಿನಿಮಮ್ ವಾಟ್ರ್ ಯೂಸ್ ಮಾಡಿ ಅಂತ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನಾವು ಕೂಡ ಎಲ್ಲಿ ನೆಸಸರಿ ಇದೆ ಅಲ್ಲಿ ಮಾತ್ರ ನೀರು ಯೂಸ್ ಮಾಡ್ತಾಯಿದ್ದೀವಿ. ಕ್ಲೀನಿಂಗಿಗೆಲ್ಲ ಬೇರೆ ಥರ ಏನಾದ್ರು ಅಲ್ಟರ್ನೇಟ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ನೀರು ಮಿತವ್ಯಯವಾಗಿ ಬಳಸಬೇಕು ಅಂತ ಪೇಷಂಟ್ಸಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಸರ್.
ಈ ನಡುವೆ ನೀರಿನ ಸಮಸ್ಯೆ ನೀಗಿಸುವಂತೆ ಬೇಡಿಕೆ ಇಟ್ಟರೆ ಸರ್ಕಾರ don't care ಅಂತಿದ್ಯಂತೆ. ಅವಶ್ಯಕ ತುರ್ತು ಸೇವೆಯಡಿ ನೀರು ನೀಡುವಂತೆ ಖಾಸಗಿ ಆಸ್ಪತ್ರೆಗಳ ಒಕ್ಕೂಟ ಪತ್ರ ಬರೆದು ಮನವಿ ಮಾಡಿದ್ರೂ ಯಾವುದೇ ರೆಸ್ಪಾನ್ಸ್ ಬಂದಿಲ್ವಂತೆ.
ಯಾಕಂದರೆ ರೋಗಿಗಳಿಗೆ ಬೇಕಾದಂಥ ಸರ್ವೀಸಸ್ನ ಕೊಡ್ಬೇಕಾದ್ರೆ ನಾವು 300ರಿಂದ 400 ಲೀಟ್ರ್ ಪ್ರತಿದಿನ ಬೇಕಾಗತ್ತೆ. ಅದರಲ್ಲಿ ಕಮ್ಮಿ ಮಾಡಿದ್ರೂ ಕೂಡ 300 ಲೀಟ್ರ್ ಪ್ರತಿದಿನ ಒಬ್ಬ ರೋಗಿಗೆ ನಾವು ವೆಚ್ಚ ಮಾಡಬೇಕಾಗತ್ತೆ ಅಷ್ಟು. ಅದರಿಂದ ಆದಷ್ಟು ಬೇಗ ಇದ್ರ ಬಗ್ಗೆ ಒಂದು ನಮಗೆ ಮಾಹಿತಿಯನ್ನು ಕೊಟ್ಟು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ರೆ ಒಳ್ಳೆಯದು.
ಇತ್ತ ಈ ಬಾರಿಯ ಹೋಳಿ ಹಬ್ಬಕ್ಕೆ ಸಿಲಿಕಾನ್ ಸಿಟಿ ಮಂದಿ ಸಜ್ಜಾಗಿದ್ದಾರೆ. ರೆಸಾರ್ಟ್ಗಳಲ್ಲಿ ಬಣ್ಣದ ಗುಂಗಲ್ಲಿ ತೇಲಾಡಲು ತಯಾರಿ ಆರಂಭಿಸಲಾಗಿದೆ. ಆದರೆ ನಗರದಲ್ಲಿ ನೀರಿನ ಅಭಾವವಿದ್ದು ಈ ಬಾರಿ ಹೋಳಿ ಬೇಡ ಎಂಬ ಚರ್ಚೆ ಶುರುವಾಗಿದೆ.
ಸೇಮ್ ತಿರ್ಗಾ ಇವತ್ತು ತಿರ್ಗಾ ಮಾಡ್ತಾಯಿದ್ದಾರೆ. ಬೆಂಗಳೂರಲ್ಲಿರ್ತಕ್ಕಂಥ ಸುಮಾರು ರೆಸಾರ್ಟ್ಸಲ್ಲಿ ಮತ್ತು ಹೋಟೆಲ್ಗಳಲ್ಲಿ ಇದು ಈವೆಂಟ್ ಮಾಡ್ಕೊಂಡಿದ್ದಾರೆ. ಈಗ ಹೋಲಿ ಆಡಿದ್ರೆ 20 ಬಕೆಟ್ ಬೇಕು ಕ್ಲೀನಾಗಿ ಕಲರೆಲ್ಲ ಹೋಗೋದಕ್ಕೆ. ಈಗ ವಾಟರ್ ಕ್ರೈಸಿಸ್ ಇರೋದ್ರಿಂದ ಇದು ಅವಶ್ಯಕತೆ ಇರಲಿಲ್ಲ. ಇದು ಹಬ್ಬ ಹರಿದಿನ ಆಚರಣೆ ಮಾಡಬೇಕಾದ್ರೆ ಇದು ಅತಿರೇಕ ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ನೀರಿನ ಸ್ಕ್ಯಾರ್ಸಿಟಿ ಸರಿ ಹೋದ್ಮೇಲೆ ಮಾಡಲಿ, ಅದು ಬೇಡ ಅನ್ನಲ್ಲ. ಈಗ ಅದನ್ನು ಡ್ರಾಪ್ ಮಾಡ್ಬೇಕಂತೇಳಿ ಆಗ್ರಹ ಪಡಿಸ್ತೇವೆ.
ಅದೇನೇ ಹೇಳಿ, ಬರದ ಹೊಡೆತವೇ ನೀರಿನ ಸಮಸ್ಯೆಯ ಮೂಲವಾಗಿದೆ. ಮಳೆಗಾಲ ಆರಂಭವಾಗಿ ಜಲರೋಧನೆ ಮರೆಯಾಗುವವರೆಗೂ ನೀರಿನ ಸಂರಕ್ಷಣೆಗೆ ಹೆಚ್ಚಿನ ಆದ್ಯತೆ ಕೊಡಬೇಕಿದೆ. ವಿನಯ್ ಕುಮಾರ್ ಜೊತೆ ಪೂರ್ಣಿಮಾ, TV9 Bengaluru.